ಓಪನ್ ಆಗಿ ಬರೀ ಒಂದೇ ವಾರ, ಬರೀ ಕಿವಿ ಮಾತಲ್ಲೇ ಹೇಳಿ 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 ಫೇಮಸ್ ಆಗ್ಬಿಟ್ಟೈತೆ ಆಲ್ರೆಡಿ. ಸೊ ಇದು Abbi Falls road, Abbi Falls road ಮತ್ತು ಈ ಕಡೆ ಇನ್ನೊಂದು ಮಂದಲ್ಪಟ್ಟಿಗೆ ಹೋಗೋ ರೋಡ್ ಜಂಕ್ಷನಲ್ಲೇ ರೈಟ್ ಸೈಡಲ್ಲಿ ಕಾಣಿಸ್ಬಿಡುತ್ತೆ ಬ್ರಿಡ್ಜು. ನೀವೆಲ್ಲೂ ಹುಡ್ಕೋದು ಬೇಡ.
ಹೋಗ್ಬೇಕಾ?
ಏನಂದೆ ಇನ್ನೊಂದ್ಸಲ ಹೇಳು.
ಹೋಗ್ಬೇಕಾ?
ಇಟ್ಟಿಗೆ ಪಟ್ಟಿಗೆ ತಗೊಂಡು ತಲೆ ಮೇಲೆ ಹಾಕ್ಬಿಡ್ತೀನಿ ಈಗ.
ಬೇಡವಾ?
ಏನಂತ ಫೀಲ್ ಇಲ್ಲ ಇಲ್ಲಿ, ಏನಂತ ಫೀಲ್ ಇಲ್ಲ ಇಲ್ಲಿ.
ಯಾಕೋ ನನ್ನ ಜೀವನದಲ್ಲಿ ಆಟ ಆಡ್ತಾ ಇದೀಯಾ?
ನಿಮ್ಮ ಗ್ರೂಪಲ್ಲೂ ಇಂಥವ್ರು ಇರ್ತಾರೆ ನೋಡಿ, ಮಕ ತೋರ್ಸ ಈ ಕಡೆ. ಸೊ ಇಂಥವ್ರು ಇರ್ತಾರೆ ನಿಮ್ಮ ಗ್ರೂಪಲ್ಲೂ. ಇವ್ರು ಏನು ಮಾಡ್ತಾರೆ ಗೊತ್ತಾ, ಹೋಗೋ ಜಾಗನ ಇನ್ನೂ ನೋಡಿರಲ್ಲ, ಅವಾಗಲೇ ಏ ಚೆನ್ನಾಗಿಲ್ಲ ನಡ್ರೋ ಹೋಗ್ರೋ, ಕ್ರೌಡ್ ನೋಡ್ಬಿಟ್ಟೇನೆ ಹೋಗೋಣ ನಡ್ರಿ ಅಂತ ನೋಡಿ. ಸೊ ಮೊದಲನೇ ಗ್ಲಾಸ್ ಬ್ರಿಡ್ಜ್ ಹೆಸರು PAPPY'S GARDEN ಅಂತ ಇತ್ತು. ಇದ್ರದ್ದು ಸ್ಕೈವೇ ಅಂತ ಮಾಡಿದ್ದಾರೆ ನೋಡಿ, ಸಾರಿ SKYWALK ಅಂತ ಮಾಡಿದ್ದಾರೆ.
ನೋಡ್ಬೋದು ಈ ಕ್ರೌಡ್ ಇರೋದಕ್ಕೆ ತುಂಬಾನೇ ವೇಟಿಂಗ್ ಇದೆ.
ಸೊ ಇಲ್ಲಿ ಒಂದು ಗಲಾಟೆ ನಡೆಯೋ ಸೀನ್ ತರ ಕಾಣ್ತಾ ಇದೆ. ಇವ್ರು ಅವ್ರ ಭಾಷೆಲಿ ಹೇಳ್ತಾವ್ರೆ, ಅವ್ರ ಅವ್ರ ಭಾಷೆಲಿ ಹೇಳ್ತಾವ್ರೆ, ಒಬ್ರಿಗೊಬ್ರು ಅರ್ಥ ಆಗ್ತಿಲ್ಲ.
ಒಟ್ಟಲ್ಲಿ ಅರ್ಥ ಆಯ್ತಲ್ಲ, ಅದಕ್ಕೆ ಜಗಳ ಆಯ್ತಾ ಇಲ್ಲ.
ಇದ್ಯಾ ನಾವ್ ಹೆಂಗ್ ನಿಂತಿದೀವಿ ನೋಡಿ ಇಲ್ಲಿ, ನಾವುಗಳು ಸಿಕ್ಕಾಕೊಂಡ್ಬಿಟ್ಟಿದೀವಿ ಮಿಕಾಗಳು.
ನೋಡು
ಊರಾ ಅಣ್ಣ ನಮ್ಮವರಲ್ಲಿ ಗ್ಲಾಸ್ ಮೇಲೆ ಇದಾರೆ
ಅಲ್ಲಿದ್ದಾರಾ?
ಹಾ,
ಆಲ್ರೆಡಿ ಟಿಕೆಟ್ ಕೊಟ್ಟಿದ್ದಾರೆ.
ಹಾಂ,
ಅವ್ರು ಹೊಂಟೋಗ್ಬಿಟ್ಟಾರೆ, ಟಿಕೆಟ್ ಅವ್ರ ಹತ್ರ ಐತೆ, ಏನ್ ಮಾಡೋಣ ಹೇಳಿ ಈಗ.
ಪುನಃ ತಗೊಳ್ಳಿ.
ಶಬಾಷ್.
ಹೈಟು ಜಾಸ್ತಿ ಇದೆ,
ಎಷ್ಟು ಅಡಿ ಉದ್ದ ಇರ್ಬೋದು?
One eighty feet.
ಇದು ಬರೀ ಒಂದು ವಾರ ಆಗಿರೋದಲ್ಲ ಓಪನ್ ಆಗಿ?
ಹಾಂ, ಒಂದು ವಾರ, ಮೇ ಫಿಫ್ತಿಗೆ ಓಪನ್ ಆಗಿದೆ. ಇಬ್ಬರನ್ನ ಬಿಡೋದಾ? ಇಬ್ರೇನಾ?
ಮೂವರು
ಇಬ್ರ ಮೂರು ಇದೀವಿ ನಾವು.
ಮೂವರ ಹೋಗಿ.
ಇಲ್ಲಿ ಒಂದು ಮರಿ ಇದೆ.
ನೋಡಿ ಒಂದು ಸ್ಕ್ಯಾನರ್ ಇದೆನಾ?
ಕ್ಯಾಶ್ ಕೊಡಿ, ಕ್ಯಾಶ್ ಕೊಡಿ, ಕ್ಯಾಶ್ ಕೊಡಿ.
ಇದೆ ಅಲ್ಲ
ಓ ಹೆಣ್ಮಗು ಹೆಣ್ಮಗು ಓ
ನೋಡಿ, ಒಂದು ಎರಡು ಮೂರು, ಮೂರು ಜನದ ಮೂರು ಟಿಕೆಟ್.
ಹೊಸ ಚಾನಲ್.
ಮೂರ್ ಜನಕ್ಕೆ ನಾಲ್ಕು ಟಿಕೆಟ್ ಕೊಡ್ತಾರೆ.
ಅವ್ರಿಗೆ ಗೊತ್ತಾಗೋದು ಬೇಡವಾ? ಏ ಇವಾಗ ಹೆವಿ ಕೌಂಟ್ರ್ ಕೊಡ್ತಾರಪ್ಪ, ನಾನು ಇರಕ್ಲಿ ಮೂರು ಟಿಕೆಟು, ಒಂದೊಂದು ಟಿಕೆಟ್ ಪ್ರೈಸ್ ತ್ರೀ ಹಂಡ್ರೆಡು.
ಅಲ್ಲ, ಮೂರ್ ಜನಕ್ಕೆ ಮೂರೇ ಟಿಕೆಟ್ ತಾನೆ?
ಇನ್ನೊಂದು ಎರಡು ವಾರ ಬಿಟ್ಕೊಂಡ್ಬಂದರೆ ಮೇ ಬಿ ಕಮ್ಮಿ ಆಗಿರ್ತದೆ price.
Which channel?
T V nine
ನೀವು ಎಲ್ಲ ತೆಗೆದ್ಬಿಟ್ಟು ಟಿವಿನಲ್ಲಿ ಹಾಕ್ಬಿಡಿ.
ವಾರ್ತಾ ಪ್ರಸಾರಲ್ಲಿ ಬರ್ತಾರೆ.
ವಾರ್ತಾ.
ಆ ಪಾಪು ನೋಡಿ ಎಷ್ಟು ಕ್ಯೂಟ್ ಆಗಿದೆ. ಆ ಯಾವ್ದೋ ಒಂದು ಶೂಸ್, ಅದು ಯಾರ್ದು ಅಂತ ಗೊತ್ತಿಲ್ಲ, ಬಟ್ ಯಾರ್ದೋ ಒಂದು ಶೂಸ್ ಹಾಕೊಂಡು ಅದಕ್ಕೆ ಇನ್ನೊಂದು ಶೂಸ್ ಬೇರೆನೇ ಯಾವ್ದೋ ಒಂದು ಶೂಸ್ ಹುಡುಕೊಂಡು ಆ ಶೂಸ್ನ ಹಾಕ್ತಾ ಇದೆ.
ಯಾರ್ದು ಶೂಸ್ ಅದು? ಅಣ್ಣ ಇಷ್ಟೊತ್ತು ಸುಸ್ತಾಗಿ ನಿಂತವನು ಈಗ ಸ್ವಲ್ಪ ಜೋಸಿಗೆ ಬಂದವನೆ. ಸರ್ ನೀವು ಏನಾರು ಹೇಳ್ತೀರಾ?
ನಾವು ಹೋಗಿದ್ದು ಬಂದು ಹೇಳ್ತೀವಿ.
ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂತ ನಾನು ನಿಮ್ಮ RJ MYSURU. So ಇವತ್ತು ನಾನು ಬಂದಿರುವಂಥ ಪ್ಲೇಸು ಹೊಸದಾಗಿ second most glass bridge open ಆಗಿದೆ ನಮ್ಮ ಕೂರ್ಗ್ನಲ್ಲಿ. ಸೊ ನಮ್ಮ ಕೊಡಗಿನಲ್ಲಿ ಎರಡನೇ ಗ್ಲಾಸ್ ಬ್ರಿಡ್ಜ್ ಯಾವ್ದಪ್ಪ ಅಂತಂದರೆ
ಸೊ ನಮ್ಮ ಕೊಡಗಿನ ಎರಡನೇ ಗ್ಲಾಸ್ ಬ್ರಿಡ್ಜ್ ಆದಂತಹ ಸ್ಕೈ ವಾಕಿಗೆ ಸ್ವಾಗತ ಸುಸ್ವಾಗತ ಎಲ್ಲರಿಗೂ. ಸೊ ಈ ಗ್ಲಾಸ್ ಬ್ರಿಡ್ಜ್ ನಲ್ಲಿ ಏನ್ ಸ್ಪೆಷಲ್ ಇದೆ ಅನ್ನೋದು ಈ ವಿಡಿಯೋನಲ್ಲಿ ನಾನು ಮುಂದೆ ನಿಮ್ಗೆ ತಿಳಿಸ್ಕೊಡ್ತೀನಿ.
ಭಯ ಆಗ್ತಿಲ್ವಾ ನಿನ್ಗೆ?
ಹುಡುಕ್ತಾ ಇದೀನಿ, ಎಲ್ಲಿದ್ದೀರಾ ಅಂದ್ಬಿಟ್ಟು. ನಮ್ಗೇನಕ್ಕೆ ಭಯ?
ಬ್ರೋ ನಡುಕ್ತಾವ್ರಿ
ಭಯ ಆಯ್ತಿದ್ರೆ ಕುಂತ್ಕೊಬಿಡಿ, ಎಲೆ ಹಾಕ್ತಾರೆ, ಊಟ ಹಾಕ್ತಾರೆ ಕೆಳಗಡೆ.
ಅಲ್ಲಾಡ್ತೈತಿ,
ಯಾರೋ ಶೇಖ್ ಅಬ್ದುಲ್ಲಾ ಮಾಡ್ತಾ ಇರೋದು ಇಷ್ಟೊಂದು. ಯಪ್ಪ ಏನೋ ಇಷ್ಟ ಅಲ್ಲಾಡ್ತಾ ಇದ್ದಿದ್ದು.
ಇದೇ ಅಲ್ಲಾಡ್ತೈತಲ್ವಾ?
ಅಲ್ಲಾಡೋದಕ್ಕೆ ಆಯ್ಕೊಳ್ಳೋದು ಬೇಡ.
ಇಬ್ರು ಅಲ್ಲಿ ನಡ್ದೈತೆ.
ಏ ಸಿಕ್ಕಾಪಟ್ಟೆ ಶೇಕ್ ಆಗ್ತಿದೆ ಇದು, ಅದ್ರಷ್ಟು ಅದಕ್ಕಿಂತ ಜಾಸ್ತಿ ಇದೆ ಶೇಕ್ ಇದು.
ಸೇಕೆ ಇರ್ಲಿಲ್ಲ ಅಗ ಬಕ್ಕ ಒಂದು ಫೋಟೋ ತೆಗಿಸ್ಕೊಬಿಡಿ
ನೋಡಿ ಇಲ್ಲಿ ಬ್ರಿಡ್ಜು ಶೇಕ್ ಆಗದೆ ಇನ್ನೇನಾಯ್ತಿದೆ, ಶೇಕ್ ಆಗ್ತಾ ಇದೆ ಮುಟ್ಟು ನಿಂತ್ಕೊಬಿಟ್ಟಾಳೆ.
ಬಕ್ಕ.
ಫುಲ್ ಕೈ
ಸೈಡಲ್ಲಾರು ನಡ್ಕೊ ಬನ್ನಿ. ಏ ಸೈಡಲ್ಲಿ ಸೇಫ್ ಇದೆ, ಹೆವಿ ಸೇಫ್ ಇದೆ, ಸೈಡಲ್ಲಿ ನಡ್ಕೊ ಬನ್ನಿ ಹೇಳ್ತೀನಿ. ಈ ಗ್ಲಾಸ್ ಬ್ರಿಡ್ಜ್ನಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ ಫುಲ್ ಡೆಡ್ ಎಂಡಲ್ಲಿ ಇನ್ನೊಂದು ಕೂಡ ಒಂದು ಪಾರ್ಟಿಷನ್ ಮಾಡಿ ಒಂದು ಹೈಟ್ನ ಏರ್ಸಿದ್ದಾರೆ ಇಲ್ಲಿ. ಸೊ ಇದು ಬಂದು ವೆಡ್ಡಿಂಗ್ ಫೋಟೋ ಶೂಟ್ಸ್ಗಂತೆ, ಉದ್ದ ತುಂಬಾ ಇದೆ. ಇದು ಸೆಕೆಂಡ್ ಬ್ರಿಡ್ಜ್ ಏನು ಮಾಡಿದ್ದಾರೆ, ಸೊ ಸ್ಕೈವೇ ಅಂತ. ಈ ಬ್ರಿಡ್ಜಿನ ಕ ಟೋಟಲ್ ಲೆಂತ್ ಬಂದು ಒನ್ ಏಯ್ಟಿ ಫೀಟ್ ಅಂತೆ. ಸೊ ಒನ್ ಏಯ್ಟಿ ಫೀಟ್ ಅಂತಂದರೆ ಅಲ್ಲಿ PAPPY'S GARDEN ಅಲ್ಲಿರೋ ಗ್ಲಾಸ್ ಬ್ರಿಡ್ಜ್ಗಿಂತ ಚೂರು ಜಾಸ್ತಿನೇ ಇದೆ ಇದು. ಆ್ಯಂಡ್ ಅಗಲನೂ ಕೂಡ ತುಂಬಾ ಜಾಸ್ತಿ ಇದೆ.
ಕೇಕ್ ಕಟ್ಟಿಂಗ್
ಕೇಕ್ ಕಟ್ಟಿಂಗ್ ಅಂದರೆ ಬ ಪಾರ್ಟೀಸ್ಗಳಿಗೆ, ಬರ್ಡೇ ಪಾರ್ಟೀಸ್ ಆಗಿರ್ಬೋದು, ಮತ್ತು ಏನಾರು ಫಂಕ್ಷನ್ ಗಿಂಕ್ಷನ್ ಅವರು ವೆಡ್ಡಿಂಗ್ ಫೋಟೋ ಶೂಟ್ಸು, ಡ್ರೋನ್ ಶೂಟ್ಸ್ ತೊಗೊಂತಾರಲ್ಲ ಅವ್ರುಗಳಿಗಲ್ವಾ. ಸೊ ಇದ್ರದ್ದು ಪ್ರೈಸ್ ಏನಿದೆ, ಟಿಕೆಟ್ ಪ್ರೈಸ್ ಇದ್ರದ್ದು?
ಅದು ಗೊತ್ತಿಲ್ಲ ಅಣ್ಣ.
ಟಿಕೆಟ್ ಪ್ರೈಸ್ ಗೊತ್ತಿಲ್ವಾ? ಆ್ಯಂಡ್ ಎಸ್, ಇದು ಓಪನ್ ಆಗಿ ಹೆಚ್ಚು ಕಮ್ಮಿ ಫಿಫ್ತ್ ಮೇಗೆ ಓಪನ್ ಆಗಿರೋದು. ಸೊ ಆಲ್ಮೋಸ್ಟ್ ಒಂದು ಒಂದೂವರೆ ವಾರ ಆಗಿದೆ ಅಂತ ಹೇಳ್ಬೋದು. ಸೊ ಒನ್ ಪಾಯಿಂಟ್ ಫೈವ್ ವೀಕ್ಸಲ್ಲೇ ನೀವು ನೋಡಿದ್ರಿ ಎಷ್ಟು ಜನಸಾಗರ ಇದೆ ಅಂತ, ಫುಲ್ ತುಂಬಿಟ್ಟಿದ್ದಾರೆ ಜನ. ಪಟ್ಟಿಗೆ ಜಂಕ್ಷನ್ ಟರ್ನ್ ಆಗುತ್ತೆ. ಸೊ ಮಂದಲ್ಪಟ್ಟಿಗೆ ಒಂದು ರೋಡ್ ಹೋಗುತ್ತೆ ಆ್ಯಂಡ್ ಅಬ್ಬಿ ಫಾಲ್ಸ್ಗೆ ಒಂದು ರೋಡ್ ಆಗುತ್ತೆ. ಸೊ ಆ ಜಂಕ್ಷನ್ ರೈಟ್ನಲ್ಲೇ ಮಾಡಿರೋಂಥದ್ದು ಗ್ಲಾಸ್ ಬ್ರಿಡ್ಜ್ ಇದು. ಕೆಳಗೆ ನೋಡಿದ್ರೆ ಭಯ ಆಗುತ್ತೆ ಅಂದ್ಬಿಟ್ಟು ಈಗ ಕುಂತ್ಕೊಂಡು ನಿಂತ್ಕೊಂಡೆಲ್ಲ ಫೋಟೋ ಶೂಟ್ ಮಾಡಿಸ್ತಾರೆ ನೋಡಿ. ಹಂಗೆ ಒಂದು ಸ್ವಲ್ಪ ಕೆಳಗೆ ನೋಡಿ.
ನೋ, ನಾನು ನೋಡಲ್ಲ.
ಆ್ಯಂಡ್ ಡೆಪ್ತು ಕೂಡ ಹೆವಿ ಇದೆ, ನೋಡ್ಬೋದು ನೀವು. ಡೆಪ್ತು ಸಿಕ್ಕಾಪಟ್ಟೆ ಡೆಪ್ತ್ ಇದೆ ಇದು. ಇದರಲ್ಲಿ ಡೆಪ್ತ್ ಜಾಸ್ತಿ ಇರೋ ಕಾರಣನೇ ಸ್ವಲ್ಪ ಇದು ಜಾಸ್ತಿನೇ ಶೇಕ್ ಆಗುತ್ತೆ ಆ PAPPY'S GARDEN ಬ್ರಿಡ್ಜ್ಗಿಂತ. ಬಟ್ ಬಂದಾಗ ತುಂಬಾನೇ ಹೆವಿ ಮೂವ್ಮೆಂಟ್ ಇತ್ತು ಇದು, ಯಾಕಂದರೆ ಜನ ಕಮ್ಮಿ ಇದ್ರು. ಬಟ್ ಈಗ ಜನ ಎಲ್ಲ ಬಂದು ನಿಂತು ರೆಸ್ಟ್ ಕೂತ್ಕೊಂಡು ಎಲ್ಲ ವ್ಯೂ ನೋಡಬೇಕಾದ್ರೆ ಒಂದು ಸ್ವಲ್ಪ ಶೇಕ್ ಏನಿದೆ ಬ್ರಿಡ್ಜ್ದು ಕಮ್ಮಿ ಆಗಿದೆ. ಆ್ಯಂಡ್ ಇಲ್ಲಿಂದ ವ್ಯೂ ಹೆಂಗೆ ಕಾಣುತ್ತೆ ಅಂತ ನೋಡ್ಕೊಳ್ಳಿ. ಸೊ ಇಲ್ಲಿ ಬಂದು ಎಡ್ಜ್ನಲ್ಲಿ ನಿಂತರೆ ನಿಮಗೆ ಈ ಥರದೊಂದು ವ್ಯೂ ನೋಡ್ಲಿಕ್ಕೆ ಸಿಗುತ್ತೆ. ಸೊ ವ್ಯೂ ಬಂದು ನನ್ನ ಪ್ರಕಾರ PAPPY'S GARDEN ಆ ಬ್ರಿಡ್ಜ್ಗಿಂತ ವ್ಯೂ ಚೆನ್ನಾಗೇ ಇದೆ ಇಲ್ಲಿ. ಆ್ಯಂಡ್ ಇವತ್ತು ವೆದರು ಕೂಡ ಸೊ ಇನ್ನೂ ಮಾನ್ಸೂನ್ ಸ್ಟಾರ್ಟ್ ಆಗಿಲ್ಲ, ಬಟ್ ಆಲ್ರೆಡಿ ನಮ್ಮ ಕರ್ನಾಟಕದಲ್ಲಿ ಮಾನ್ಸೂನ್ ಫೀಲ್ ಥರನೇ ಬರ್ತಾ ಇದೆ. ಯಾಕಂತಂದರೆ ಆಲ್ಮೋಸ್ಟ್ ನಮ್ಮ ಮೈಸೂರಲ್ಲಿ ಆಗಿರ್ಬೋದು ಅಥವಾ ಸುತ್ತಮುತ್ತಿನ ಜಾಗದಲ್ಲಿ ಆಗಿರ್ಬೋದು, ಎಲ್ಲ ಕೂಡ ಆಲ್ಮೋಸ್ಟ್ ಒನ್ ವೀಕಿಂದನೇ ಮಳೆ ಶುರು ಆಗೋಗಿದೆ. ಸೊ ಮಧ್ಯಾಹ್ನನೇ ಮಳೆ ಆಗುತ್ತೆ ಅಂತ ಇತ್ತು, ನಮ್ಮ ಗೂಗಲ್ ಆಂಟಿ ಹೇಳಿದ್ಲು. ಎರಡು ಗಂಟೆ ಹತ್ರ ನೋಡ್ಬೋದು ಫುಲ್ಲು ಮೋಡ ಗುಡುಕ್ತಾವನೆ, ಎಲ್ಲಿ ಮಳೆ ಆಗ್ತಾ ಇದೆ ಗೊತ್ತಿಲ್ಲ, ಬಟ್ ಇಲ್ಲಿ ಮಳೆ ಬರ್ಬಾರ್ದು ಅಂತ ಇದೀವಿ ಅಷ್ಟೇ. ಸೊ ನಾವು ಹೋಗೋ ಗಂಟೆ ಮಳೆ ಬರದೆ ಹೋದರೆ ಸಾಕು. ನನ್ನ ಪ್ರಕಾರ ಬೇರೆ ಟೈಮಲ್ಲಿ ಆಗಿದ್ರೆ ಇಲ್ಲಿ ಸನ್ಸೆಟ್ ನೋಡ್ಬೋದಿತ್ತು. ಆ್ಯಂಡ್ ವ್ಯೂ ಅಂತೂ ತುಂಬಾ ಫ್ಯಾಬ್ ಆಗಿದೆ ಅಂತ ಹೇಳ್ಬೋದು. ವಯನಾಡ್ ಅಷ್ಟು ಚೆನ್ನಾಗಿದೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಓಕೆ ವರ್ತ್ ಅಂತ ಅನ್ಸುತ್ತೆ. ಸೊ ಅಫ್ಕೋರ್ಸ್ ಟಿಕೆಟ್ price ಈಗ ಸ್ವಲ್ಪ ಜಾಸ್ತಿ ಇದೆ, ಯಾಕಂದರೆ ಸ್ಟಾರ್ಟ್ ಆಗಿ almost one one point five week ಆಗಿದೆ ಅಂತಂದರೆ ಸ್ವಲ್ಪ ಟಿಕೆಟ್ ಪ್ರೈಸ್ ಜಾಸ್ತಿನೇ ಮಾಡುತ್ತಾರೆ. ಸೊ ಒಂದಂತೂ ಖುಷಿ ಆಯಿತು, ವ್ಯೂ ಹೆಂಗಿರುತ್ತೆ ಅಂತ ಗೊತ್ತಿರಲಿಲ್ಲ. ಸೊ ಮೇ ಬಿ ಏನು ಸೇಮ್ PAPPY'S GARDEN ಏನು ಗ್ಲಾಸ್ ಬ್ರಿಡ್ಜ್ ಇದೆ, ಸೊ ಅದೇ ಥರ ವ್ಯೂ ಇರುತ್ತೆ, ಅಷ್ಟೇನು ಅನ್ಕೊಳ್ಳೋಂಥದ್ದು ಏನಿರಲ್ಲ ವ್ಯೂ ಅಂತ ಅಂದ್ಕೊಂಡಿದ್ದೆ. ಬಟ್ ಕಂಪ್ಯಾರಿಟಿವ್ಲಿ ತುಂಬಾ ಚೆನ್ನಾಗಿದೆ ವ್ಯೂ. ಆ್ಯಂಡ್ ಎಸ್, ಬಂದು ಹತ್ತು ನಿಮಿಷ ಕರೆಕ್ಟಾಗಿ ಪಿ ಪಿ ಓದ್ಬಿಟ್ಟವ್ರೆ. So on the way return. ಆದರೆ ಅಬ್ಬಿ ಫಾಲ್ಸ್ ನೋಡ್ಕೊ ಹೋಗ್ತೀವಿ. ಟೈಮ್ ಆಯಿತು ಅಂತಂದರೆ ಡೈರೆಕ್ಟ್ ಮೈಸೂರು ಕಡೆಗೆ ನಮ್ಮ ಪಯಣ. ಆ್ಯಂಡ್ ಹೆಂಗೆ ಕಾಯ್ತವ್ರು ನೋಡಿ, ಇನ್ನೊಂದು ಎರಡು ನಿಮಿಷ ಏನಾದ್ರು ನಾವು ಲೇಟ್ ಮಾಡಿದ್ರೆ ಹೋಗೋದು ಕಲ್ ತಗೊ ಹೊಡಿತಾರೆ. ಹಂಗೆ ಕಾಯ್ಕೊಂಡು ಗುರ್ರಾಯಿಸ್ಕೊಂಡು ನೋಡ್ತಾರೆ ನೀವು ನಿಂತಿರೋರು.
Two hours later.
ಆಗಲ್ಲ ಗುರು, ತೆಗಿಯಕ್ಕೆ ಹೆಂಗ್ ತೆಗಿತೀಯೋ, ಸಿಕ್ಕಾಪಟ್ಟೆ ನೀರಿದೆ ನೋಡು. ತಿರ್ಗಿಸ್ಕೊಂಡು ಬಾ, ಇಲ್ಲ ಅಂತಂದ್ರೆ ತಿರ್ಗಿಸ್ಕೊಂಡು ಬಂದು ಹಾಕ್ಬೋದು. ಇಲ್ಲಿ ನೋಡಿ, ಇಲ್ಲಿ ನೀರು ಹೆಂಗ್ ಹೋಗ್ತಾ ಇದೆ ಅಂತ. ಅದ್ರ ಮೇಲೆ ಈ ನನ್ನ ಮಕ್ಳು ಬರ್ತಾ ಇರೋರೆಲ್ಲ ನೀರು ಹಾಸ್ಕೊಂಡು ಬೇರೆ ಹೋಯ್ತಾವ್ರೆ. ಅಯ್ಯಪ್ಪ, ಏನ್ ಗುರು ಇದು, ಹೊಡಿತು ಟ್ರಾನ್ಸ್ಫಾರ್ಮರು. ಇನ್ನೊಂದು ಸ್ವಲ್ಪ ಮುಂದೆ ಹೋಗಿದ್ರೆ ಕಿವಿ ಊಷ್ಟಾಗ್ಬಿಟ್ರದು. ಅಬ್ಬಬ್ಬಬ್ಬ, ಏನ್ ಗುರು ಮಳೆ ಇದು. ಓಹೋ, ಇಲ್ಲಿ ನೋಡಿ, ಇದು ಸಿಕ್ಕಾಪಟ್ಟೆ ಜೋರ್ ಮಳೆ ಆಗಿದೆ. ಅಂಡ್ ಗಾಡಿಗಳಂತೂ ಲೈನ್ಗೂ ನಿಂತವೆ ದೂರದ್ದು, ಎಲ್ಲಿ ಕಣ್ಣ ಹಾಯಿಸಿದ್ರು ಬರೀ ಗಾಡಿಗಳೇ ಕಾಣ್ತಾವೆ ಮುಂದೆ. ಸೊ ಅದು ಎಲ್ಲಿವರೆಗೂ ಟ್ರಾಫಿಕ್ ಆಗಿದೆ ಗೊತ್ತಿಲ್ಲ. ಓಹೋಹೋ, ಏನು ಗುರು ಟ್ರಾಫಿಕ್ ಇದು, ಸೈಕು. ಓಹೋ ಹೋ ಹೋ ಹೋ, ಇದಕ್ಕೆ ಟ್ರಾಫಿಕ್ ಆಗಿರೋದು. ಇಲ್ಲಿ ನೋಡಿ, ಇಲ್ಲಿ ಮರಗಳೆಲ್ಲ ಉಲ್ಡೋಗವೆ ಲೈನ್ಗೆ. ಅಬ್ಬಬ್ಬಬ್ಬ, ಲಾಟ್ರಿ ಹುಣಸೂರವ್ರಿಗಂತೂ. ಹುಣಸೂರು ಅಂತಲ್ಲ, ನಮ್ಮ ಮೈಸೂರು, ಮೈಸೂರು ಸುತ್ತಮುತ್ತ ಬೆಂಗಳೂರಲ್ಲೂ ಕೂಡ ಕೆಲವೊಂದು ಕಡೆ ತುಂಬಾ ಜೋರು ಮಳೆ ಆಗ್ತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ಕರೆಂಟ್ ಕಂಬಿ ಎಲ್ಲ ಬಿದ್ದೋಗದೆ. ಅಬ್ಬಬ್ಬಬ್ಬಬ್ಬಬ್ಬ, ಕರೆಂಟ್ ಕಂಬಿಗಳು ಹೆಂಗ್ ಬಿದ್ದೋಗವೆ ನೋಡಿ ಇಲ್ಲಿ. ಒಂದು, ಎರಡು, ಮೂರು, ಟೋಟಲ್ ಲೈನಿಗೆ ಮೂರು ನಾಲ್ಕು ಕಂಬಿಗಳು ಬಿದ್ದೋಗವೆ. ಯಾವ ರೇಂಜಿಗೆ ಗಾಳಿ ಹೊಡೆದಿರ್ಬೋದು ಹಂಗಾರೆ. ಆ್ಯಂಡ್ ಈ ಕಡೆ ಕೆರೆ ಅಂತೂ ಫುಲ್ಲು, ನಾವು ಹೋದಾಗ ಡ್ರೈ ಇದ್ದಿದ್ದು, ಕಂಪ್ಲೀಟ್ ಡ್ರೈ ಇತ್ತು. ಈಗ ಆಲ್ರೆಡಿ ಎರಡು ಅಡಿ ನೀರು ತುಂಬೈತೆ. ಓ ಮೈ ಗಾಡ್. ಓಹೋ, ಈ ಕಡೆನೂ ಅಷ್ಟೇ, ಗುಂಡಿಗಳಲ್ಲೆಲ್ಲ ನೀರು ತುಂಬೋಗಿದೆ ಈ ಕಡೆನೂ. ಈ ಸಿಕ್ಕಾಪಟ್ಟೆ ಜೋರಾಗಿ ಮಳೆ ಆಗಿದೆ.
ಸೊ ಈ ವಿಡಿಯೋನ ನಾನು ಹಿಂಗೆ ಎಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ, ಯಾಕಂತಂದರೆ ಬೇರೆ ಥರ ಎಂಡ್ ಮಾಡೋಕ್ಕೆ ನನಗೆ ಆಪ್ಷನ್ ಇಲ್ಲ. ಸೊ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋಲಿ. Until then take care, tata, good bye, see you, bye bye.